ಅಸೋಸಿಯೇಷನ್ ಕಾರ್ಯಕಾರಿ ಸಮಿತಿ ಸಭೆ;ಸೆಪ್ಟೆಂಬರ್ನಿಂದ ವಾಲಿಬಾಲ್ ಕ್ರೀಡಾ ಚಟುವಟಿಕೆ ಮುಂದುವರಿಕೆಗೆ ತೀರ್ಮಾನ. ಕರ್ನಾಟಕ ವಾಲಿಬಾಲ್ ಅಸೋಸಿಯೇಷನ್ನ ಕಾರ್ಯಕಾರಿ ಸಮಿತಿಯ ಸಭೆ ಬೆಂಗಳೂರಿನ ಖಾಸಗಿ ಹೋಟೆಲ್ನಲ್ಲಿಂದು ನಡೆಯಿತು. ಸಭೆಯಲ್ಲಿ ಅಸೋಸಿಯೇಷನ್ ಅಧ್ಯಕ್ಷರಾದ ಬೆಟ್ಟೇಗೌಡ, ಉಪಾಧ್ಯಕ್ಷರಾದ ಎಸ್ ಎನ್ ಗಂಗಾಧರ್, ಶಿವಲಿಂಗಯ್ಯ ಸೇರಿದಂತೆ ರಾಜ್ಯದ ವಿವಿಧ ಮೂಲೆಗಳಿಂದ ಆಗಮಿಸಿದ ಪದಾಧಿಕಾರಿಗಳು ಭಾಗವಹಿಸಿದ್ದರು. ಸಭೆಯ ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಅಧ್ಯಕ್ಷ ಬೆಟ್ಟೇಗೌಡ, ಕಾರ್ಯಕಾರಿ ಸಮಿತಿಯ ತೀರ್ಮಾನದಂತೆ ಮೂವತ್ತು ಜಿಲ್ಲೆಗಳಿಂದ ಆಗಮಿಸಿದ ಪದಾಧಿಕಾರಿಗಳ ಅಭಿಪ್ರಾಯ ಪಡೆದು ಬರುವ ಸೆಪ್ಟೆಂಬರ್ನಿಂದ ವಾಲಿಬಾಲ್ ಕ್ರೀಡಾ ಚಟುವಟಿಕೆಗಳನ್ನು ಆರಂಭಿಸಲಾಗುವುದು, ಅಂತರ ರಾಜ್ಯ ವಾಲಿಬಾಲ್ ಪಂದ್ಯಾವಳಿಗಳು ನಡೆಸಲಾಗುವುದು, ವಿವಿಧ ವಾ- ವಾಲಿಬಾಲ್ ಪಂದ್ಯಾವಳಿಗಳನ್ನು ನಡೆಸಲಾಗುವುದು ಎಂದು ತಿಳಿಸಿದರು. ನ್ಯಾಯಾಲಯದಲ್ಲಿ ಅಖಿಲ ಭಾರತ ವಾಲಿಬಾಲ್ ಒಕ್ಕೂಟದ ಕೆಲ ವಿಚಾರಗಳು ನ್ಯಾಯಾಲಯದಲ್ಲಿರುವುದರಿಂದ ಕ್ರೀಡಾ ಚಟುವಟಿಕೆ ನಡೆಸಲು ವಿಳಂಬವಾಗಿತ್ತು. ಇನ್ನು ಮುಂದೆ ಎಲ್ಲ ಚಟುವಟಿಕೆಗಳು ಮುಂದುವರಿಯಲಿವೆ. ಬರುವ ಅಕ್ಟೋಬರ್ನಲ್ಲಿ ಅಸೋಸಿಯೇಷನ್ನ ನೂತನ ಪದಾಧಿಕಾರಿಗಳ ಸಾಮಾನ್ಯ ಚುನಾವಣೆ ನಡೆಸಲಾಗುವುದು ಎಂದು ತಿಳಿಸಿದರು. ಎಸ್ ಎನ್ ಗಂಗಾಧರ್ ಮಾತನಾಡಿ, ವಾಲಿಬಾಲ್ ಅಸೋಸಿಯೇಷನ್ಗೆ ಎಲ್ಲ ಜಿಲ್ಲೆಗಳ ಪದಾಧಿಕಾರಿಗಳ ಆಯ್ಕೆಗೆ ಅಕ್ಟೋಬರ್ಗೆ ಚುನಾವಣೆ ನಡೆಯಲಿದೆ. ಸೆಪ್ಟೆಂಬರ್ನ ಅಸೋಸಿಯೇಷನ್ ವತಿಯಿಂದ ವಾಲಿಬಾಲ್ ಕ್ರೀಡಾ ಚಟುವಟಿಕೆ ಆರಂಭಗೊಂಡು ಹಾಗೆಯೇ.
ದುಬೈ ಇರ್ಬೋದು, ಇಟಲಿ ಇರ್ಬೋದು, ಎಲ್ಲದರಲ್ಲೂ ಕೂಡ ಭಾಳ ಉತ್ತಮವಾಗಿ ಪ್ರದರ್ಶನಗಳನ್ನು ಕಂಡ್ಕೊಂಬರ್ತಾ ಇರ್ತಕ್ಕಂಥವ್ರು. ಬಹುಶಃ ಭಾರತ ವಾಲಿಬಾಲ್ ತಂಡದಲ್ಲಿ ಐವತ್ತರಷ್ಟು ಪರ್ಸೆಂಟು ವಾಲಿಬಾಲ್ ಆಟಗಾರರು ಕರ್ನಾಟಕದಲ್ಲಿ ಇದ್ದಾರೆ ಅಂತ ಹೇಳಿದರೆ ಬಹುಶಃ ಅದು ತಪ್ಪಾಗಲಾರದು. ಆದ ಕಾರಣ ಯಾವುದೇ ಸಮಸ್ಯೆಗಳು ನಮ್ಮ ವಾಲಿಬಾಲ್ ಫೆಡರೇಷನ್ ಆಫ್ ಇಂಡಿಯಾದಲ್ಲಿದ್ದರು, ಕರ್ನಾಟಕ ರಾಜ್ಯ ವಾಲಿಬಾಲ್ ಸಂಸ್ಥೆಯಲ್ಲಿದ್ದರೂ ಕೂಡ ವಾಲಿ ಕರ್ನಾಟಕದಲ್ಲಿ ವಾಲಿಬಾಲ್ ಚಟ ಕ್ರೀಡೆಗಳನ್ನು ನಡೆಸೋದಕ್ಕೆ ನಾವೆಲ್ಲ ತೀರ್ಮಾನವನ್ನು ತೆಗೆದುಕೊಂಡು ಅದಕ್ಕೆ ಉತ್ ಪೂರಕವಾಗಿ ಮೂವತ್ತು ಜಿಲ್ಲೆಗಳಿಂದ ಬಂದಿರತಕ್ಕಂಥ ಎಲ್ಲ ಪದಾಧಿಕಾರಿಗಳು ಒಮ್ಮತದ ನಿರ್ಣಯವನ್ನು ತೆಗೆದುಕೊಂಡು ಅಂತರ್ ಜಿಲ್ಲಾ ವಾಲಿಬಾಲ್ ಟೂರ್ನಿಮೆಂಟ್ ಇರ್ಬೋದು, ರಾಷ್ಟ್ರ ಮಟ್ಟ ರಾಜ್ಯ ಮಟ್ಟದ ವಾಲಿಬಾಲ್ ಟೂರ್ನಿ ಇರ್ಬೋದು, ರಾಷ್ಟ್ರ ಮಟ್ಟದ ವಾಲಿಬಾಲ್ ಟೂರ್ನಿಮೆಂಟ್ ಇರ್ಬೋದು ಹಾಗೂ ಅಂತಾರಾಷ್ಟ್ರೀಯ ವಾಲಿಬಾಲ್ ಟೂರ್ನಿಗಳನ್ನು ನಡೆಸ್ತಕ್ಕಂಥ ಕಾರ್ಯಕ್ರಮಗಳನ್ನು ಈ ಒಂದು ಕಾರ್ಯಕಾರಿ ಸಮಿತಿಯಲ್ಲಿ ನಾವು ತೀರ್ಮಾನ ಮಾಡಿದ್ದೇವೆ. ಸೆಪ್ಟೆಂಬರ್ನಿಂದ ಅಂತರ್ ಜಿಲ್ಲಾ ವಾಲಿಬಾಲ್ ಟೂರ್ನಿಮೆಂಟ್ಗಳು ಪ್ರಾರಂಭವಾಗ್ತವೆ. ಆ ನಿಟ್ಟಿನಲ್ಲಿ ಒಮ್ಮತದ ನಿರ್ಣಯವನ್ನು ತೆಗೆದುಕೊಂಡಿದ್ದೇವೆ. ಹಾಗೂ ಏನು ಹೈಕೋರ್ಟ್ ಡೆಲ್ಲಿ ತೀರ್ಮಾನವನ್ನು ತೆಗೆದುಕೊಂಡಿದೆ, ಅದೇ ರೀತಿ ನಮ್ಮಲ್ಲೂ ಕೂಡ ನಾವು ಎಲ್ಲ ರೀತಿಯ ಒಂದು ರಾಜ್ಯದ ಏಳಿಗೆಗಾಗಿ ಕರ್ನಾಟಕ ರಾಜ್ಯ ವಾಲಿಬಾಲ್ ಸಂಸ್ಥೆ ಇವತ್ತಿನ ದಿವಸ ಕಾರ್ಯಕಾರಿ ಸಮಿತಿಯನ್ನು ಕರೆದು ಎಲ್ಲ ಆಕ್ಟಿವಿಟಿಯನ್ನು ಮಾಡೋಕ್ಕೆ ತೀರ್ಮಾನ ಮಾಡಿದ್ದೇವೆ.
ಕರ್ನಾಟಕ ವಾಲಿಬಾಲ್
ಕಾರಣ ಏನು ಅಂದರೆ, Volleyball Federation of India court case ಇತ್ತು. ಯಾವುದೇ ರೀತಿ ಕೋರ್ಟ್ ಕೇಸಲ್ಲಾಗಿ ಯಾರೂ ಕೂಡ ಭಾರತ ವಾಲಿಬಾಲ್ ಫೆಡರೇಷನಿಂದ ಭಾರತ ಸರ್ಕಾರ ಅಡ್ಹಾಕ್ ಕಮಿಟಿ ಅಂತ ಒಂದು ಹಾಕಿತ್ತು. ತದನಂತರ ಒಂದು ನಿರ್ಣಯವನ್ನು ತೆಗೆದುಕೊಂಡು ವಾಲಿಬಾಲ್ ಫೆಡರೇಷನ್ ಆಫ್ ಇಂಡಿಯಾ ಒಂದು ಕಮಿಟಿಯನ್ನು ಮಾಡಿದೆ. ಅವರು ಎಲೆಕ್ಟ್ ಆದಮೇಲೆ ಪ್ರತಿಯೊಂದು ಜಿಲ್ಲೆ ಬಲ್ಲಿ ಪ್ರತಿಯೊಂದು ರಾಜ್ಯದಲ್ಲೂ ಕೂಡ ಒಂದು ಕೋಡ್ ಆಫ್ ಕಾಂಡಕ್ಟ್, ಯಾವುದೇ ರೀತಿ ವಯೋಮಿತಿ ಯಾವುದಿರಬೇಕಿರಬೇಕು ಮತ್ತು ಪೊಲಿಟಿಷಿಯನ್ಸು ಯಾಕೆ ಯಾವುದೇ ರೀತಿಯ ಕ್ರೀಡೆಯಲ್ಲಿ ಭಾಗವಹಿಸಬಾರ್ದು ಅಂತಕ್ಕಂಥ ಕೋಡ್ ಆಫ್ ಕಾಂಡಕ್ಟನ್ನು ಒಂದು ಕೋರ್ಟ್ ಅಮೆಂಡ್ಮೆಂಟ್ ಮಾಡಿರೋದ್ರಿಂದ ಅದೇ ರೀತಿ ನಿರ್ಣಯವನ್ನು ನಮ್ಮ ಕರ್ನಾಟಕ ರಾಜ್ಯ ವಾಲಿಬಾಲ್ ಸಂಸ್ಥೆಯ ಮನೆಯಲ್ಲಿ ಕಾರ್ಯಕಾರಿ ಸಮಿತಿಯಲ್ಲಿ ನಾವು ತೆಗೆದುಕೊಂಡಿದ್ದೇವೆ. ಅದೇ ರೀತಿ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ನಾವು ಕೋಡ್ ಆಫ್ ಕಾಂಡಕ್ಟನ್ನು ಪ್ರತಿಯೊಬ್ಬರು ಪ್ರಾರಂಭ ಮಾಡಿ, ತದನಂತರ ಕರ್ನಾಟಕ ರಾಜ್ಯ ವಾಲಿಬಾಲ್ ಸಂಸ್ಥೆಯ ಒಂದು ಎಲೆಕ್ಷನನ್ನು ಕೂಡ ನಾವು ಒಂದು ಎರಡು ಮೂರು ತಿಂಗಳಲ್ಲಿ ನಾವು ಮಾಡೋರಿದ್ದೇವೆ.
ಚುನಾವಣೆ ಎರಡು ಎರಡು ಮೂರು ತಿಂಗಳ.
ಸ್ಟಾರ್ಟಿಂಗಿಂದ ಹೇಳು, ಮೊದಲಿಂದ ಬೇರೆಯವ್ರ ಸುದ್ದಿ ಸ್ಟಾರ್ಟ್ ಮಾಡಿ.
ಸರಿ, ಹಾಂ. ಎಸ್ ಎನ್ ಗಂಗಾಧರ ಅಂತ ಅಂದ್ಬಿಟ್ಟು ಕರ್ನಾಟಕ ವಾಲಿಬಾಲ್ ಅಸೋಸಿಯೇಷನ್ ಉಪಾಧ್ಯಕ್ಷ ಹಾಗೂ ನಿವೃತ್ತ ಪೊಲೀಸ್ ಅಧೀಕ್ಷಕರು, ಎಸ್ ಪಿ ಆಗಿ ನಾನು ರಿಟೈರ್ಡ್ ಆಗಿದ್ದೀನಿ. ಇವತ್ತಿನ ದಿವಸ ವಾಲಿಬಾಲ್ ಅಸೋಸಿಯೇಷನ್ ಈಗಾಗಲೇ ನಮ್ಮ ಅಧ್ಯಕ್ಷರು ಹೇಳಿದಂತೆಯೇ ಕ್ಯಾಲೆಂಡರ್ ಆಫ್ ಇವೆಂಟನ್ನು ಈ ಇಷ್ಟು ದಿವಸ ಕೋರ್ಟ್ ಒಂದು ಪ್ರಾಬ್ಲಮಿಂದ ನಾವು ಮಾಡೋಕ್ಕಾಗಿರಲಿಲ್ಲ. ಈಗ ಎಲ್ಲ ಪ್ರೋಗ್ರಾಮ್ಗಳು ನಾವು ಮಾಡ್ಕೊಂಡು ಹೋಗ್ತೀವಿ. ಈಗ ಹಾಲಿ ನಮ್ಮ ಅಸೋಸಿಯೇಷನಲ್ಲಿ ಡಿಸ್ಟಿಕ್ನಲ್ಲಿ ಮತ್ತು ಸ್ಟೇಟ್ ಲೆವೆಲಲ್ಲಿ ಯಾರ ಏನೇನು ಖಾಲಿ ಜಾಗಗಳಿದಾವೋ ಆ ಖಾಲಿ ಜಾಗಗಳನ್ನೆಲ್ಲ ತುಂಬ್ಕೊಳ್ಳೋಕ್ಕೆ ನಮ್ಗೆ ಇವತ್ತಿನ ದಿವಸ ಎಕ್ಸಿಕ್ಯೂಟಿವ್ ಕಮಿಟಿ ಮೀಟಿಂಗ್ನಲ್ಲಿ ಎಲ್ಲ ಇಪ್ಪತ್ತೆಂಟು ಜಿಲ್ಲೆಯಿಂದ ಬಂದಿರತಕ್ಕಂಥ ಎಲ್ಲ ಸದಸ್ಯರು ಸಹ ಅನುಮತಿ ಕೊಟ್ಟಿದ್ದಾರೆ. ಆ ಪ್ರಕಾರ ಎಲ್ಲೆಲ್ಲಿ ಖಾಲಿ ಇದೆಯೋ ಆ ಜಾಗಕ್ಕೆಲ್ಲ ನಾವು ಇವಾಗ ಫಿಲಪ್ ಮಾಡ್ಕೊಂಡು ಮುಂದಿನ ಆ್ಯಕ್ಟಿವಿಟೀಸ್ಗೆ ಆ ಯಾರ್ಯಾರು ಒಳ್ಳೆ ಎಬಿ ಎಬಿಲಿಟಿ ಇದೆಯೋ ಅಂಥವ್ರನ್ನೆಲ್ಲ ಕರ್ಕೊಂಡು ಮುಂದಿನ ಆ್ಯಕ್ಟಿವಿಟೀಸನ್ನು ನಾವು ನಮ್ಮ ವಾಲಿಬಾಲ್ ಸಂಸ್ಥೆ ಪರವಾಗಿ ಕರ್ನಾಟಕ ವಾಲಿಬಾಲ್ ಅಸೋಸಿಯೇಷನ್ನ ಏನು ಈಗಾಗಲೇ ನಲವತ್ತು ವರ್ಷದಿಂದ ಈ ಅಸೋಸಿಯೇಷನ್ ಇರೋದು, ಇವತ್ತಿಂದಲ್ಲ, ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಿಂದ ಇರ್ತಕ್ಕಂಥ ಅಸೋಸಿಯೇಷನ್ನು. ಆ ಅಸೋಸಿಯೇಷನ್ನ ಒಂದು ಕಾರ್ಯಚಟುವಟಿಕೆ ಸ್ವಲ್ಪ ದಿವಸ ಇತ್ತೀಚೆಗೆ ಅದು ಕುಂಠಿತವಾಗಿತ್ತು.
ಸ್ಟಾರ್ಟ್.
ನಾನು ಶಿವಲಿಂಗ ಅಂತ, ಕರ್ನಾಟಕ ರಾಜ್ಯ ವಾಲಿಬಾಲ್ ಸಂಸ್ಥೆ ಉಪಾಧ್ಯಕ್ಷ ಹಾಗೂ ಮಂಡ್ಯ ಜಿಲ್ಲಾ ವಾಲಿಬಾಲ್ ಸಂಸ್ಥೆಯ ಅಧ್ಯಕ್ಷನಾಗಿದ್ದೇನೆ. ನಮಗೀಗ ಎಲ್ರಿಗೂ ತಿಳಿದಿರುವ ಹಾಗೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ವಾಲಿಬಾಲ್ ಆಟಗಳು ಸ್ತಬ್ಧವಾಗಿದ್ದವು ಸುಮಾರು ವರ್ಷಗಳಿಂದ. ಕಾರಣ ಏನಂತಂದರೆ ವಾಲಿಬಾಲ್ ಫೆಡರೇಷನ್ ಆಫ್ ಇಂಡಿಯಾ ನಮ್ಮಲ್ಲಿ ಆಟಗಳನ್ನ ನಾವು ನಡೆಸೋಕ್ಕಾಗಲಿಲ್ಲ. ಆದರೆ ಈಗ ತೀರ್ಮಾನ ತಗೊಂಡಿದ್ದೀವಿ. ಸೆಪ್ಟೆಂಬರ್ ಆನ್ವರ್ಡ್ಸ್ ನಮ್ಮ ಎಲ್ಲ ಜಿಲ್ಲೆಗಳಲ್ಲಿ ಮತ್ತು ಬೆಂಗಳೂರಿನಲ್ಲಿ ಎಲ್ಲ ರೀತಿಯ, ಅಂದರೆ ಸೀನಿಯರ್ ಲೀಗ್ ಲೀಗ್ ಆಗ್ಬೋದು, ಎ ಡಿವಿಷನ್ ಆಗ್ಬೋದು, ಜೂನಿಯರ್ ಟೀಮ್ ಆಗ್ಬೋದು, ಎಲ್ಲ ಆಟ ಪ ಆಟಗಳನ್ನ ನಾವು ಆಡಿಸ್ತೀವಿ ಅಂತ ತೀರ್ಮಾನ ತಗೊಂಡಿದ್ದೀವಿ.
ಆಯ್ತಾ ನಿಮ್ಮದು? ಒಂದೇ ಒಂದು ನಿಮಿಷ, ಒಂದೇ ಒಂದು ನಿಮಿಷ, ಒಂದೇ ಒಂದು ನಿಮಿಷ ತಗೊಳ್ಳಿ.
ಇದಕ್ಕೆಲ್ಲ ಮುಖ್ಯವಾಗಿ ಎಲ್ಲ ಜಿಲ್ಲೆಯ ವಾಲಿಬಾಲ್ ಅಭಿಮಾನಿಗಳು, ನಮ್ಮ ವಾಲಿಬಾಲ್ ಸಂಸ್ಥೆಯ ಪದಾಧಿಕಾರಿಗಳು, ಆಟಗಾರರು ಎಲ್ಲರೂ ಒಗ್ಗಟ್ಟಿನಿಂದ ಇದನ್ನು ಮಾಡಲೇಬೇಕು ಅಂತೇಳಿ ಇವತ್ತೊಂದು ತೀರ್ಮಾನ ತಗೊಂಡಿರೋದ್ರಿಂದ ಇದನ್ನು ನಾವು ಚೆನ್ನಾಗಿ ನಡೆಸ್ತೀವಿ ಅಂತ ನಮಗೆ ಆಶ್ವಾಸ ಇದು ಆಶ್ವಾಸನೆ, ತಮಗೆಲ್ಲ ಆಶ್ವಾಸನೆ ಕೊಡ್ತೀವಿ. ಇದು ಇದು ಮುಖ್ಯವಾಗಿ ಸರ್ಕಾರವು.